Hi hello friends, ಎಲ್ರಿಗೂ ನಮಸ್ಕಾರ. Welcome to my YouTube channel Lokji media. ನಾನು ನಿಮ್ಮ ಲೋಕ್ಜಿ. ಸೊ ಮುಂಚೆ ನಾನು ಆ, ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಭಾರಿ ಆಸೆ ಇತ್ತು, ಬಟ್ ಸ್ಟಾರ್ಟ್ ಮಾಡಕ್ ಆಗ್ತಿರ್ಲಿಲ್ಲ ಅನಿವಾರ್ಯ ಕಾರಣಗಳಿಂದ. So finally here is the day, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡುವಂತ ಒಂದು ಟೈಮ್ ಬಂದಿದೆ. ಇಲ್ಲಿ ನಾವು ಮೊದಲನೇದಾಗಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡುವಾಗ ಮನೆ ದೇವ್ರನ್ನ ನೆನ್ಸ್ಕೊಂಡು ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಕಡೆಯಿಂದ ನಮ್ಮ ಮನೆಯವರೆಲ್ಲರೂ ಮನೆ ದೇವರಿಗೆ ಹೋಗಿ ಬರೋ ಒಂದು ಆ, ಕಾರ್ಯಕ್ರಮವನ್ನ ಇಟ್ಕೊಂಡಿದ್ವಿ. ಅದು ಅಲ್ಲದೆ ನನ್ನ ತಂಗಿ ಮದುವೆ ಆದಾಗ ಜೋಡಿಯಾಗಿ ಅವ್ರನ್ನ ಮನೆ ದೇವ್ರಿಗೆ ಕರ್ಕೊಂಡ್ ಬರ್ತೀವಿ ಅಂತ ಅನ್ಕೊಂಡಿದ್ವು. ಸೊ ಹಾಗಾಗಿ ಎರಡು ಒಂದೇ ಸಲಿ ಆ, ನಡೆಯುತ್ತೆ ಅನ್ನೋ ಒಂದು ಯೋಚನೆಯಲ್ಲಿ ನಾವು ಈ ದಿನ ಈ ಕಾರ್ಯಕ್ರಮವನ್ನ ಇಟ್ಕೊಂಡು ಎಲ್ಲರೂ ಹೋಗ್ತಾ ಇದೀವಿ. ಬನ್ನಿ ತೋರಿಸ್ತೀನಿ ನಿಮ್ಗೆ. ಸೊ ನೋಡಿ, ಇಲ್ಲಿದೆ ದೇವಸ್ಥಾನ. ಈ ದೇವಸ್ಥಾನದ ಹೆಸರು ಬಂದು ಮಾಯಮ್ಮ ದೇವಿ ದೇವಸ್ಥಾನ ಅಂತ. ಇದೇ ದೇವರನ್ನ ಮುಂಚೆ ಹಲ್ಲಾಳಮ್ಮ ದೇವಿ ಅಂತ ಕೂಡ ಕರಿತಿದ್ರು. ಈ ದೇವಸ್ಥಾನ ಬಂದು ಈ ಹರಳಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿದೆ. ಈ ಹರಳಹಳ್ಳಿ ಎಲ್ಲಿ ಬರುತ್ತೆ ಅಂತಂದ್ರೆ ಬೆಳ್ಳೂರ್ ಕ್ರಾಸ್ ಹತ್ರ ಬರುತ್ತೆ. ಬೆಳ್ಳೂರ್ ಕ್ರಾಸ್ ನಾಗಮಂಗ್ಲ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಸೊ ಅಲ್ಲಿ ಬರುತ್ತೆ. ಇಲ್ಲಿಗೆ ಇದು ಮೈಸೂರಿಂದ ಸುಮಾರು ತೊಂಬತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನೀವು ಕೂಡ ಯಾರಾದ್ರೂ ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡ್ಬೋದು. ಸೊ ಇದ್ರದ್ದು ಲೊಕೇಶನ್ ಡೀಟೇಲ್ಸ್ ನ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಸೊ ನಾನು ಮುಂಚೆನೆ ಹೇಳ್ದಾಗೆ ನಿಮ್ಗೆ ನೋಡಿ ನೇಮ್ ಕೂಡ ಇದೆ ಅಲ್ಲಿ, ಶ್ರೀ ಆದಿಶಕ್ತಿ ಮಾಯಮ್ಮ ದೇವಿ ದೇವಸ್ಥಾನ ಅಂತಾನೆ ಇದರ ಹೆಸರು. ಸೊ ನೀವು ಇಲ್ಲಿ ಬರ್ಬಹುದು. ದೇವಸ್ಥಾನ ತುಂಬಾ ದೊಡ್ಡದೇನಲ್ಲ, ಬಟ್ ಚಿಕ್ಕದಾಗಿ ಚೊಕ್ಕದಾಗಿ ತುಂಬಾ ಸುಂದರವಾಗಿದೆ. ಇಲ್ಲಿರುವ ದೇವ್ರ ಮೂರ್ತಿ ಅಂತೂ ಅದ್ರ ಬಗ್ಗೆ ಹೇಳಕ್ಕೆ ಪದಗಳೇ ಇಲ್ಲ, ಅಷ್ಟು ರೋಚಕವಾಗಿದೆ, ಅಷ್ಟು ಆಕರ್ಷಕವಾಗಿರುತ್ತೆ. ಎಷ್ಟೋ ಜನ ಹೇಳ್ತಾರೆ ದೇವಸ್ಥಾನಕ್ಕೆ ಹೋದಾಗ ಏನೋ ಒಂದು ಮನಸ್ಸಿಗೆ ಸಮಾಧಾನ, ಏನೋ ಒಂದು ಖುಷಿ ಆಗುತ್ತೆ ಅಂತ. ಸೊ ನನ್ಗೆ ಇಲ್ಲಿ ಬಂದಾಗ ನನಗೆ ಆ ತರ ಒಂದು ಫೀಲ್ ಆಯ್ತು, ಲೈಕ್ ಖುಷಿ ಆಯ್ತು, ತುಂಬಾ ಸಮಾಧಾನ ಆಯ್ತು, ಮನ್ಸಿಗೆ ಏನೋ ಒಂಥರ ತೃಪ್ತಿ ಸಿಕ್ತು. ಓಕೆ, ಬನ್ನಿ ನಾವು ಈಗ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಹೇಗಿದೆ ದೇವಸ್ಥಾನ ಅಂತ. ಮೊದಲನೇದಾಗಿ ಹೊಸ್ಲಿಗೆ ಕೈ ಮುಗಿದು ನಂತರ ಒಳಗಡೆ ಪ್ರವೇಶ ಮಾಡೋಣ. ಆ ಇಲ್ಲಿ ತುಂಬಾ ಕ್ರೌಡ್ ಏನೂ ಇಲ್ಲ, ಸೊ ಪ್ರಶಾಂತವಾದ ವಾತಾವರಣ ಇರುತ್ತೆ. ಸೊ ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯವರು ಬಂದು ಏನೇ ಪೂಜೆ ಇದ್ರೂನು ನೀವು ಈ ದೇವಿ ಹತ್ರ ನೀವು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು ಆರಾಮಾಗಿ, ಯಾವುದೇ ರೀತಿಯಾದ ಅಡೆತಡೆ ಇಲ್ಲದೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಈ ದೇವಿಗೆ ನಿಮ್ ಕೈಯಾರೇನೆ ಪೂಜೆನೂ ಕೂಡ ಮಾಡಿಸ್ಕೊಡ್ತಾರೆ. ಇಲ್ಲಿ ನಮ್ಮನೆಯವರೆಲ್ಲ ಒಂದು ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ. ಯಾಕೆ ಅಂತಂದ್ರೆ ಆ ನನ್ನ ತಂಗಿ ಮದ್ವೆ ಆದಾಗ ಜೋಡಿಯಾಗಿ ಅವ್ರನ್ನ ಕರ್ಕೊಂಬಂದು ಈ ತಾಯಿಗೆ ಮಡ್ಲಕ್ಕಿ ಕೊಡ್ತೀವಿ ಅಂತ ಅರ್ಸ್ಕೊಂಡಿದ್ರು ನಮ್ ತಾಯಿ, ಹಾಗಾಗಿ ಕರ್ಕೊಂಬಂದಿದ್ದಾರೆ. ನೀವು ನೋಡ್ಬೋದು, ನೀವು ಇಲ್ಲಿ ಈ ತರ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಅದು ಅಲ್ಲದೆ ಆ ಸೀರೆ, ಬಳೆ ಮತ್ತೆ ಅಕ್ಕಿ ಆ ಇದನ್ನೆಲ್ಲ ಕೊಡ್ತಾರೆ. ಅದು ಅಲ್ಲದೆ ಜೊತೆಗೆ ನಮ್ ತಾಯಿ ಬೆಲ್ದಾರ್ತಿ ಮಾಡ್ಲಿಕ್ಕೆ ಅದನ್ನು ಕೂಡ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆ, ಬನ್ನಿ ಇದನ್ನ ಅಲ್ಲಿ ಅರ್ಚಕರು ಕೊಡ್ತಾರೆ. ಈಗ ಪರ್ದೆಯನ್ನ ಸರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಸೊ ದೇವಿನ ನೋಡೋಕೆ ಎರಡು ಕಣ್ ಸಾಲದು, ಮನ್ಸಿಗೆ ಏನೋ ಒಂಥರ ಸಂತೋಷ ಆಗುತ್ತೆ. ಖಂಡಿತ ನಿಮ್ಗೂ ಕೂಡ ಹಾಗೆ ಆಗುತ್ತೆ ಅಂತ ಭಾವಿಸ್ತೀನಿ.
ಸೊ ಎಸ್, ಬನ್ನಿ ಈಗ ನಮ್ಮನೆಯವರು ಆ ದೇವಿಗೆ ಬೆಲ್ದಾರ್ತಿ ಮಾಡ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ, ಅಲ್ಲಿ ತಗೋತಾ ಇದ್ದಾರೆ, ನೀವು ನೋಡಿರ್ಬೋದು. ಪೂಜೆಯನ್ನು ಮಾಡ್ತಿರುವಾಗ ಆ ತಾಯಿ ಈಗ ನಮ್ಗೆ ಬಲ್ದ ಕಡೆಯಿಂದ ವರ ಕೊಟ್ರು ಅಂತಾನೆ ಹೇಳ್ಬೋದು. ಅದನ್ನ ನೋಡಿದಾಗ ನಮ್ಗೆ ತುಂಬಾನೇ ಖುಷಿ ಆಯ್ತು. ಸೊ ನಮ್ಮ ಮನೆಯವರೆಲ್ಲರೂ ತುಂಬಾ ಖುಷಿ ಪಟ್ರು ಅದನ್ನ ನೋಡಿ. ಆ ಎಲ್ರಿಗೂ ಏನೋ ಒಂಥರ ಮನ್ಸಿಗೆ ಒಂದು ಹೊಸ ಹುರುಪು ಬಂದಂಗಾಯ್ತು ಅಂತಾನೆ ಹೇಳ್ಬೋದು. ಸೊ ಎಸ್, ಎಲ್ಲ ನೆಗೆಟಿವ್ಸ್ ಎಲ್ಲ ಹೋಗಿ ಎಲ್ಲ ಪಾಸಿಟಿವ್ ಆಗ್ಲಿ ಅಂತಾನೆ ಬಯಸ್ತಾ, ಸೊ ನಾ ಈ ವಿಡಿಯೋ ನೋಡ್ತಿರೋ ನಿಮ್ಗೂ ಕೂಡ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ನಾನು ಕೇಳ್ಕೊತೀನಿ ದೇವರಲ್ಲಿ. ಸೊ ಹಾಗಾಗಿ ನೀವು ಯಾರಾದ್ರೂ ವಿಸಿಟ್ ಮಾಡ್ಬೇಕು ಈ ದೇವಿನ ಅಂತ ಇದ್ರೆ ಖಂಡಿತವಾಗ್ಲೂ ನೀವು ವಿಸಿಟ್ ಮಾಡಿ, ನಿಮ್ಮ ಮನ್ಸಲ್ಲಿರೋದನ್ನ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ. ಸೊ ನಿಮ್ಗೆ ಫ್ರೀ ಟೈಮ್ ಇದ್ದಾಗ ಬಂದು ವಿಸಿಟ್ ಮಾಡಿ, ತುಂಬಾ ದೂರ ಏನಿರಲ್ಲ. ನಾನು ನಿಮ್ಗೆ ಹೇಳ್ದಾಗೆ ಆ, ಮೈಸೂರಿಂದ ತೊಂಬತ್ತೈದು ಕಿಲೋಮೀಟರ್ ಆಗುತ್ತೆ. ಸೊ ಬ್ಯಾಂಗ್ಳೂರಿಂದ ನಿಮ್ಗೆ ಮ್ಯಾಕ್ಸಿಮಮ್ ಒನ್ ಟ್ವೆಂಟಿ ಆ ಥರ ಆಗ್ಬೋದು. ನೀವು ಕೂಡ ಸಮಯ ಮಾಡ್ಕೊಂಡ್ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಆ ದೇವ್ರ ಹತ್ರ ನಿಮ್ಗೆ ಏನಾಗ್ಬೇಕು ಅಂತ ಅನ್ಕೊಂಡಿದ್ರು ಅದನ್ನ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ತಾ ನಾವು ಈಗ ಹೊರಡೋ ಟೈಮ್ ಬಂದಿದೆ. ನಾವು ಈಗ ಹೊರಡ್ತಾ ಇದೀವಿ ಮನೆಗೆ. ಬಟ್ ಇಲ್ಲಿ ಸುತ್ತ ಇರೋ ಗ್ರೀನರಿ ನೇಚರ್ ನ ನೋಡ್ತಾ ಇದ್ರೆ, ಬೆಟ್ಟ ಗುಡ್ಡಗಳನ್ನ ನೋಡ್ತಿದ್ರೆ ಹೋಗಕ್ಕೆ ಮನ್ಸಾಗಲ್ಲ ಗುರು. ಬಟ್ ಏನು ಮಾಡಕ್ಕಾಗಲ್ಲ, ಹೋಗ್ಲೇಬೇಕಂತ ಟೈಮ್ ಬಂದಿದೆ. ಸೊ ನಾವು ಹೊರಡ್ತಾ ಇದೀವಿ ಮನೆಗೆ. ನಾನು ನಿಮ್ಗೆ ಮುಂಚೆನೆ ಹೇಳ್ದ ಹಾಗೆ ಆ, ನನ್ನ ಒಂದು YouTube channel ನ ಸ್ಟಾರ್ಟ್ ಮಾಡಿದೀನಿ. ಇದೇ ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಸೊ ಎಸ್, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಖಂಡಿತವಾಗ್ಲೂ ನೀವು ಈಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಏನಾದ್ರೂ ಇದ್ರೆ ಕಮೆಂಟ್ ಕೂಡ ಮಾಡ್ಬೋದು. ಸೊ ಎಸ್, ನಾನು ನಿಮ್ಗೆ ಮುಂಚೆನೆ ಹೇಳ್ದಾಗೆ ನನ್ನ ಚಾನಲ್ ನೇಮ್ ಬಂದು Lokji_media ಅಂತ ಇರುತ್ತೆ. ಎಸ್, ಸ್ಟೇ ಟ್ಯೂನ್. ಮತ್ತೆ ಇನ್ನೂ ಒಂದಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳ ಜೊತೆ, ವ್ಲಾಗ್ಸ್ಗಳ ಜೊತೆ ಬರ್ತೀನಿ, ನಿಮ್ನ ಎಂಟರ್ಟೈನ್ ಮಾಡ್ತೀನಿ ಅಂತ ಹೇಳ್ತಾ signing off Lokji_media. Everyone take care, bye, see ya.